ನಿಮ್ಗೆ ಅನಿಲ್ ಕುಂಬ್ಳೆ ಲವ್ ಸ್ಟೋರಿ ಬಗ್ಗೆ ಗೊತ್ತಾ? ಬನ್ನಿ ನಾವು ಹೇಳ್ತೀವಿ. ಅನಿಲ್ ಕುಂಬ್ಳೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿವಾಹವಾದಾಗ ಸಾಕಷ್ಟು ಟೀಕೆಗಳನ್ನ, ಕುಟುಂಬದ ವಿರೋಧಗಳನ್ನ ಎದುರಿಸಬೇಕಾಯ್ತು. ಅದಕ್ಕೆ ಕಾರಣ ಅನಿಲ್ ವಿವಾಹವಾದ ಚೇತನಾ ರಾಮತೀರ್ಥಗೆ ಅದು ಎರಡನೇ ಮದುವೆ ಆಗಿತ್ತು. ಮೊದಲ ಮದುವೆಯಿಂದ ಅದಾಗ್ಲೇ ಒಂದು ಹೆಣ್ಣು ಮಗು ಸಹ ಇತ್ತು. ಆದ್ರೆ ಅನಿಲ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದ್ರೆ ಚೇತನಾ ಮೇಲೆ ಕುಂಬ್ಳೆಗೆ ಪ್ರೀತಿ ಮೂಡಿತ್ತು. ಮದುವೆಗೆ ಪ್ರೀತಿಯ ಹೊರತಾಗಿ ಇನ್ಯಾವುದು ಬೇಕಾಗಿಲ್ಲ ಎಂಬುದು ಅನಿಲ್ಗೆ ಗೊತ್ತಿತ್ತು. ಇದೇ ಕಾರಣಕ್ಕೆ ಯಾವ ವಿರೋಧ ಟೀಕೆಗಳಿಗೂ ಲೆಕ್ಕಿಸದೆ ಚೇತನಾ ಜೊತೆ ಮದುವೆಯಾದ್ರು. Chetana Ramatirtha travel agency firm ಒಂದರಲ್ಲಿ ಉದ್ಯೋಗ ಮಾಡ್ತಿದ್ರು. ಅಲ್ಲೇ ಅನಿಲ್ ಚೇತನಾರನ್ನ ಮೊದಲ ಬಾರಿ ನೋಡಿದ್ರು. ಅದಾಗ್ಲೇ ಮದುವೆ ಆಗಿದ್ದ ಚೇತನಾಗೆ ಒಂದು ಹೆಣ್ಣು ಮಗು ಇತ್ತು. ಆದ್ರೆ ಚೇತನಾ ಮೊದಲ ಮದುವೆಯಿಂದ ಸಾಕಷ್ಟು ಸಮಸ್ಯೆಗೆ ಸಿಲುಕಿದ್ರು. ಉಸಿರುಗಟ್ಟುವ ದಾಂಪತ್ಯವಿತ್ತು. ಅನಿಲ್ ಪರಿಚಯದ ಬಳಿಕ ಚೇತನಾ ಮೊದಲ ಪತಿಯಿಂದ ವಿಚ್ಛೇದನ ಪಡೆದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಒಂದರಂದು ವಿವಾಹವಾದ್ರು.